ಹರೇ ಕೃಷ್ಣ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ನಾನು ನಿನ್ನೆನೇ ಹೇಳಿದ ಹಾಗೆ ಇವತ್ತು ವೈಕುಂಠ ಏಕಾದಶಿ, ಎಲ್ಲರೂ ಸಹ ಉಪವಾಸ ವ್ರತವನ್ನು ಆಚರಣೆ ಮಾಡೋಣ. ಕೇವಲ ಒಂದು ದಿನ, ಒಂದೇ ಒಂದು ದಿನ ಸಂಪೂರ್ಣ ಉಪವಾಸ ಪ್ರಯತ್ನಪೂರ್ವಕವಾಗಿ ಮಾಡೋಣ. ನಾನು ನಿನ್ನೆನೇ ಆಗಲೇ ಹೇಳಿದೆ, ಏಕಾದಶಿ ಮಾಡೋದಕ್ಕೆ ಬೇಕಾಗಿರೋದು ಮನೋಬಲ. ಹೌದಾ? ದೈಹಿಕವಾದಂಥ ಯಾರಾದರೂ ಏನೋ ಚೆನ್ನಾಗಿದ್ದಾರೆ ಆರೋಗ್ಯದಲ್ಲಿ ಅವರೊಂದೇ ಮಾಡ್ತಾರೆ ಅಂತಕ್ಕಂಥದ್ದು ಅಲ್ಲ. ಮನೋಬಲ ಬೇಕು, ಆತ್ಮವಿಶ್ವಾಸ ಬೇಕು. ಎರಡೆರಡು ಉಪವಾಸವನ್ನು ಸಹ ಮಾಡಿದ್ದಾರೆ ಎಷ್ಟೋ ಜನ. ಎರಡೆರಡು ಏಕಾದಶಿ ಬಂದಾಗ ನಾನೂ ಸಹ ಮಾಡಿದ್ದೇನೆ. ಏನೂ ಆಗೋದಿಲ್ಲ, ಭಗವಂತ ನಮ್ಮ ಜೊತೆಗೆ ಇರ್ತಾನೆ. ಭಗವಂತನ ಏನು ಆತನ ಭಜನೆ, ನಾಮಸ್ಮರಣೆ, ಸಂಕೀರ್ತನೆ, ಆತನ ಪೂಜೆ ಪುನಸ್ಕಾರಾದಿಗಳಲ್ಲಿ ನಾವು ಮಗ್ನರಾದಾಗ ನಮಗೆ ಏಕಾದಶಿ ಉಪವಾಸದ ಬಾಧೆ ಬಾಧಿಸುವುದಿಲ್ಲ. ಆದ್ದರಿಂದ ಎಲ್ಲರೂ ಸಹ ಉಪವಾಸ ವ್ರತವನ್ನು ಯಥಾಶಕ್ತಿ ಯಥಾಶಕ್ತಿ ಮಾಡೋಣ. ಯಥಾಶಕ್ತಿ ಯಾರ್ಯಾರಿಗೆ ಎಷ್ಟೆಷ್ಟು ಶಕ್ತಿ ಇದೆಯೋ ಅಷ್ಟನ್ನು ನಾವು ಸಹ ಏಕಾದಶಿ ಉಪವಾಸ ವ್ರತವನ್ನು ಮಾಡಿ ಇವತ್ತೆಲ್ಲರೂ ಸಹ ದೇವಸ್ಥಾನಗಳಿಗೆ ಹೋಗಿ ಬರೋಣ. ಭಗವಂತನನ್ನು ಏನು ಉತ್ತರದ ಬಾಗಿಲಿನಿಂದ ಭಗವಂತನ ದರ್ಶನವನ್ನು ಮಾಡಿಕೊಂಡು ಬರೋಣ, ಅವನ ಅನುಗ್ರಹಕ್ಕೆ ಪಾತ್ರರಾಗೋಣ. ನನಗೆ ಒಬ್ಬರು ಕಮೆಂಟ್ ಮಾಡಿದರು, ಏನು ಅಂದರೆ ನಾಳೆ ದ್ವಾದಶಿ, ಮುಕ್ಕೋಟಿ ದ್ವಾದಶಿ ನೋಡಿ, ಅದಕ್ಕೆ ಹೇಳೋದು ಮೂವತ್ತ್ಮೂರು ಕೋಟಿ ದೇವತೆಗಳು ಸಹ ಉಪವಾಸವನ್ನು ಮಾಡ್ತಾರೆ ಇವತ್ತು. ಜೊತೆಗೆ ಸಾಕ್ಷಾತ್ ಲಕ್ಷ್ಮೀದೇವಿ, ಸಾಕ್ಷಾತ್ ಲಕ್ಷ್ಮೀದೇವಿ ವಿಷ್ಣುವಿನ ಪತ್ನಿ ಲಕ್ಷ್ಮೀದೇವಿಯೂ ಸಹ ಉಪವಾಸ ವ್ರತವನ್ನು ಆಚರಣೆ ಮಾಡುತ್ತಾಳೆ ಜಗತ್ತಿನ ಕಲ್ಯಾಣಕ್ಕಾಗಿ, ಭಗವಂತನ ಪ್ರೀತಿಗಾಗಿ. ಆದ್ದರಿಂದ ನಾವು ಸಹ ಉಪವಾಸ ವ್ರತ ವ್ರತವನ್ನು ಆಚರಣೆ ಮಾಡಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗೋಣ. ನಾಳಿನ ದಿವಸ ಮುಕ್ಕೋಟಿ ದ್ವಾದಶಿ ಇದೆ, ಹೌದಾ? ನನಗೊಬ್ಬರು ಕಮೆಂಟ್ ಮಾಡಿ ಕೇಳಿದರು, ದ್ವಾದಶಿ ದಿನ ಏನು ದಾನ ಮಾಡಬೇಕು ನಾಳೆ ಅಂತಕ್ಕಂಥದ್ದು. ಮೂವತ್ತ್ಮೂರು ಕೋಟಿ ದೇವತೆಗಳು ಸಹ ಉಪವಾಸ ವ್ರತವನ್ನು ಮಾಡಿ ನಾಳೆ ಭಗವಂತನಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವು ಸಹ ನಮ್ಮ ಉಪವಾಸವನ್ನು ನಾಳೆ ಬೆಳಗ್ಗೆ ಸೂರ್ಯೋದಯದಷ್ಟೊತ್ತಿಗೆ, ಸೂರ್ಯೋದಯ ಆದ ಮೇಲೆ, ನಾಳೆ ಪಾರಣಿ ಇರೋದು ಸೂರ್ಯೋದಯ ಆದ ಮೇಲೆ ಹದಿನೇಳು ನಿಮಿಷ ಇರುತ್ತೆ ಅಷ್ಟೇ. ಆಮೇಲೆ ತ್ರಯೋದಶಿ ತಿಥಿ ಬಂದುಬಿಟ್ಟಿದೆ ನಾಳೆ. ಆದ್ದರಿಂದ ಎಲ್ಲರೂ ಸಹ ಬೇಗನೆ ಬೆಳಗ್ಗೆ ಎದ್ದು ಏನು ದೇವಸ್ಥಾನಗಳಿಗೆ ಹೋಗಿ ಬಂದು ದೇವಸ್ಥಾನಗಳಲ್ಲಿರ್ತಕ್ಕಂಥ ಯಾರಿಗಾದರೂ ಸಹ ನೀವು ದಾನವನ್ನು ಮಾಡ್ಬೋದು. ಏನು ದಾನ ಮಾಡ್ಬೋದು ಅಂದರೆ ನೋಡಿ, ಅಕ್ಕಿ, ಬೇಳೆ, ಬೆಲ್ಲ, ತುಪ್ಪ ಇವನ್ನು ದಾನ ಮಾಡಿ ಅರ್ಚಕರಿಗೆ ದಾನ ಮಾಡಿದರೆ ಅದು ಅವರು ಅಡುಗೆಯನ್ನು ಮಾಡಿಕೊಂಡು ಊಟ ಮಾಡ್ತಾರಲ್ಲ, ಆಗ ಅದರ ಪುಣ್ಯದ ಫಲ ನಮಗೆ ಪ್ರಾಪ್ತಿಯಾಗುತ್ತೆ. ಅದೇ ನಮ್ಮ ಕುಲಕ್ಕೆ, ನಮ್ಮ ಮಕ್ಕಳಿಗೂ ಸಹ ಒಳ್ಳೆಯದಾಗುತ್ತೆ, ಭಗವಂತ ಪ್ರೀತಿ ಆಗ್ತಾನೆ. ಆದ್ದರಿಂದ ನಾಳೆ ಮೂವತ್ತ್ಮೂರು ಕೋಟಿ ದೇವತೆಗಳು ಸಹ ಉಪವಾಸ ವ್ರತವನ್ನು ಸಮರ್ಪಣೆ ಮಾಡ್ತಾರೆ ಭಗವಂತನಿಗೆ. ಆದ್ದರಿಂದ ಅದರ ಸಂಕೇತವಾಗಿ ನಾವು ಏನಾದರೂ ದಾನ ಮಾಡೋದು, ಮೂವತ್ತ್ಮೂರು ಹಣ್ಣುಗಳನ್ನು ದಾನ ಮಾಡ್ಬೋದು. ಮೂವತ್ತ್ಮೂರು ಬಾಳೆಹಣ್ಣಾಗಿರಲಿ, ಮೂವತ್ತ್ಮೂರು ಸೇಬಹಣ್ಣಾಗಿರಲಿ, ಮೂವತ್ತ್ಮೂರು ಸಪೋಟ ಹಣ್ಣಾಗಿರಲಿ, ಅಥವಾ ಮೂವತ್ತ್ಮೂರು ತೆಂಗಿನಕಾಯಿಗಳು, ಅಥವಾ ಮೂವತ್ತ್ಮೂರು ದಕ್ಷಿಣೆ, ಒಂದೊಂದು ರೂಪಾಯಿ ಮೂವತ್ತ್ಮೂರು ದಕ್ಷಿಣೆಯೂ ಸಹ ತಾಂಬೂಲ ಸಮೇತ ದಾನ ಮಾಡಬೇಕು. ಯಾವುದೇ ದಾನ ಮಾಡಿದರೂ ಸಹ ನಾವು ದಕ್ಷಿಣೆ ಇಲ್ಲದೆ ದಾನ ಮಾಡಿದರೆ ಅದರ ಫಲ ನಮಗೆ ಖಂಡಿತ ಬರುವುದಿಲ್ಲ. ನೀವು ಒಂದು ರೂಪಾಯಿ ಆದರೂ ಕೊಡಿ, ಒಂದು ರೂಪಾಯಿ ಕೊಟ್ಟರೂ ಚಿಂತೆ ಇಲ್ಲ. ಸಾವಿರಾರು ರೂಪಾಯಿ ದಾನ ಏನು ದಕ್ಷಿಣೆ ಇಡುವುದು ಬೇಡ. ಕೇವಲ ಒಂದೇ ರೂಪಾಯಿ ತಾಂಬೂಲ ಸಮೇತ ಒಂದು ರೂಪಾಯಿ ನಾಣ್ಯದ ಏನು ಅದರ ಮೇಲಿಟ್ಟು ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿಕೊಟ್ರೆ ಆ ಏನು ದಾನ ಮಾಡಿರ್ತಕ್ಕಂಥ ಫಲ ಸಂಪೂರ್ಣ ನಮಗೆ ಬಂದೇ ಬರ್ತದೆ ಅಂತಕ್ಕಂಥ ಮಾತುಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಎಲ್ಲರೂ ಸಹ ಆಮೇಲೆ ಇನ್ನೊಬ್ಬರು ಕೇಳಿದರು, ದೀಪವನ್ನು ಎಷ್ಟು ಹಚ್ಚಬೇಕು ಅಂತ. ಎರಡು ದೀಪವನ್ನು ಹಚ್ಚಿ ಭಗವಂತನ ಮುಂದೆ ಎರಡು ನೀಲಾಂಜನವನ್ನು ಇಟ್ಟು, ಎರಡು ಹತ್ರವನ್ನಿಟ್ಟು ಅದು ಏನು ತುಪ್ಪದ ದೀಪವನ್ನು ಹಚ್ಚಿ ನಾಳಿನ ದಿವಸ, ಇವತ್ತಿನ ದಿವಸನೂ ಹಚ್ಚಿ, ನಾಳಿನ ದಿವಸನೂ ಹಚ್ಚಿ ಭಗವಂತನಿಗೆ ಅದು ಪ್ರೀತಿಯಾಗುತ್ತೆ. ಭಕ್ತಿ, ಶ್ರದ್ಧೆ, ನಂಬಿಕೆಗಳಿಂದ ಮಾಡಿ ಖಂಡಿತವಾಗಿಯೂ ಸಹ ನಿಮ್ಮ ಬಾಳಲ್ಲಿ, ಎಲ್ಲರ ಬಾಳಲ್ಲಿಯೂ ಸಹ ಏನು ಬದಲಾವಣೆ ಕಂಡು ಬರ್ತದೆ. ಕೃಷ್ಣನ ಕೃಪೆ ನಿಮ್ಮೆಲ್ಲರಿಗೂ ಆಗಲಿ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತೇನೆ. ಇವತ್ತಿನ ದಿವಸ ಏಕಾದಶಿ ವ್ರತವನ್ನು ಎಲ್ಲರೂ ಆಚರಣೆ ಮಾಡೋಣ. ಇವತ್ತು ಶುಕ್ರವಾರ, ಹೌದಾ? ಇವತ್ತು ದ ಏನು ಏಕಾದಶಿ ತಿಥಿ ಪ್ರಾಪ್ತವಾಗಿದೆ, ಅದು ಕೂಡ ವೈಕುಂಠ ಏಕಾದಶಿ ಇವತ್ತೇ ಬಂದಿರೋದ್ರಿಂದ ಎಲ್ಲರೂ ಸಹ ಲಕ್ಷ್ಮೀನಾರಾಯಣ ಇಬ್ಬರನ್ನೂ ಸಹ ನಾವು ಪೂಜಿಸಿ ಅವರ ನಾಮ ಸಂಕೀರ್ತನೆ, ಭಜನೆ ಇತ್ಯಾದಿಗಳಲ್ಲಿ ನಾವು ತೊಡಗಿ ನಾವು ಉಪವಾಸ ವ್ರತವನ್ನು ಇವತ್ತು ಆಚರಣೆ ಮಾಡಿ ನಾಳೆ ಈ ಉಪವಾಸ ವ್ರತವನ್ನು ಭಗವಂತನಿಗೆ ಬೆಳಗ್ಗೆ ಸೂರ್ಯೋದಯದ ನಂತರ ಭಗವಂತನಿಗೆ ಸಮರ್ಪಣೆ ಮಾಡಿ ಕೃಷ್ಣನ ಕೃಪೆಗೆ ಪಾತ್ರರಾಗೋಣ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.